ಧಾರ್ಮಿಕ ಚಿಂತಕರು, ಆಧ್ಯಾತ್ಮಿಕ ಚಿಂತಕರು ಆಗಿರುವಂತಹ Dr Prasannacharya Katti ಅವರು ನಮ್ಮ ಜೊತೆಗೆ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ.
ಹೇಳ್ತೇನೆ, highway to heart attack.
ಧಾರ್ಮಿಕವಾಗಿ ಇದು ಯಾವ ರೀತಿ ಘಾಸಿ ಕೊಡುವಂತಹ ವಿಚಾರ ಅನ್ನೋದ್ರ ಬಗ್ಗೆ ನಾವು ಆರಂಭದಿಂದ ಚರ್ಚೆಯನ್ನ ಮಾಡ್ತಾ ಇದ್ವಿ. ಸೊ ಸ್ವತಃ ಈ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆಗೆ ಈಗ ಆಧ್ಯಾತ್ಮಿಕ ಚಿಂತಕರು, ಧಾರ್ಮಿಕ ಚಿಂತಕರು ಆಗಿರುವಂತಹ Dr Prasannacharya Katti ಅವರು ಜಾಯ್ನ್ ಆಗಿದ್ದಾರೆ. ಪ್ರಸನ್ನಾಚಾರ್ಯ ಕಟ್ಟಿ ಅವರೇ, ನಮಸ್ಕಾರ.
ನಮಸ್ಕಾರ.
ನೋಡಿ, ನಾವೀಗಾಗಲೇ ಆರಂಭದಲ್ಲಿ ಮಾತಾಡ್ತಾ ಇದ್ವಿ ಕಟ್ಟಿ ಅವರೇ, ಈ ಹಾಲು ಅಂತಂದ್ರೆ ಗೋಮಾತೆ, ಕ್ಷೀರ ಅನ್ನುವಂಥದ್ದಕ್ಕೆ ಒಂದು ಪವಿತ್ರವಾದಂತಹ ಸ್ಥಾನಮಾನವನ್ನ ನಮ್ಮ ದೇಶದಲ್ಲಿ ವೇದ ಪುರಾಣ ಕಾಲದಿಂದಲೂ ಕೂಡ ನಾವು ಕೊಟ್ಟಿದ್ದೀವಿ. ಈಗ ನಾನ್ ವೆಜ್ ಹಾಲು ಅನ್ನುವಂತ ಕಾನ್ಸೆಪ್ಟ್ ಇಲ್ಲಿ ಇಂಟ್ರೊಡ್ಯೂಸ್ ಆಗ್ತಾ ಇದೆ. ನಾವು ನಾನ್ ವೆಜ್ ಹಾಲನ್ನ ಸೂಪರ್ ಮಾರ್ಕೆಟ್ ಅಲ್ಲಿ ಅಥವಾ ಮತ್ತೊಂದ್ ಕಡೆ ಪರ್ಚೇಸ್ ಮಾಡಿ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿ ಅದನ್ನ ಅರ್ಚಕರಿಗೆ ಕೊಡೋದು, ಅವರು ಅದನ್ನ ಕ್ಷೀರಾಭಿಷೇಕಕ್ಕೆ ಬಳಸೋದು, ನಾನು ಹೇಳೋದಕ್ಕೆ ಎಷ್ಟು ಶಾಕಿಂಗ್ ಅನಿಸ್ತಾ ಇದೆ, ಎಂತ ಪ್ರಮಾದ ಅನಿಸ್ತಾ ಇದೆ. ಈ ರೀತಿಯ ದಿನಮಾನಗಳು ಬಂದ್ರೆ ಇದನ್ನ ನಾವು ಸ್ವಾಗತಿಸಬೇಕನ್ನುವಂತ ಪ್ರಶ್ನೆ ಇದೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು, ಮೊದಲ ಪ್ರತಿಕ್ರಿಯೆ ಏನು?
ಇದು ಸರ್ವಥಾ ಖಂಡನೀಯ ಎಂಬುದಾಗಿ ನಾವು ಅರ್ಥ ಮಾಡಿಕೊಳ್ಬೇಕು. ಇದನ್ನ ಕೇವಲ ಭಾರತಕ್ಕೆ ತರುವುದು ಅಷ್ಟೇ ಖೇದನೀಯ ಸಂಗತಿ ಅಲ್ಲ. ಇಡೀ ನಾವು ಸಂಪೂರ್ಣ ವಿಶ್ವವನ್ನೇ ನಾವು ನೋಡಿದಾಗ ಗೋವಿಗೆ ಒಂದು ಸ್ಥಾನವಿದೆ. ಗಾವೋ ವಿಶ್ವಸ್ಯ ಮಾತರಹ ಅಂತ. ಮತ್ತು ಎಲ್ಲಿ ದೇಶ ಸುಭಿಕ್ಷವಾಗಿ ಇರ್ತದೆ ಅಂತಂದ್ರೆ ಗೋವಿಗೆ ಸರಿಯಾದಂತಹ ಸ್ಥಾನಮಾನಗಳನ್ನ, ಅದಕ್ಕೆ ಸರಿಯಾದಂತಹ ಉಪಚಾರಗಳೆಲ್ಲ ಎಲ್ಲಿ ನಡೀತಾ ಇರ್ತದೋ ಆ ದೇಶ ಸುಭಿಕ್ಷವಾಗಿ ಇರ್ತದೆ ಅಂತ. ಆದ್ರೆ ಇಲ್ಲಿ ಒಂದು ಪ್ರಶ್ನೆ ಬರ್ತದೆ, ಅಹ್ ಏನಂತಂದ್ರೆ ಆ ಹೊರದೇಶದಲ್ಲಿ, ಬೇರೆ ದೇಶದಲ್ಲಿ ಈ ವಿಧವಾದಂತಹ ಕೃತ್ಯ ನಡೀತಾ ಇರೋದು, ಅದನ್ನ ಒಪ್ಪಂದ ಮಾಡಿಕೊಂಡು ವ್ಯವಹಾರದ ರೀತಿಯಲ್ಲಿ ಭಾರತಕ್ಕೆ ತರುವುದು ಒಂದು ಭಾಗಕ್ಕೆ ಪ್ರತ್ಯೇಕವಾಗಿ ವಿಚಾರ ಮಾಡಿ, ತತ್ಪೂರ್ವದಲ್ಲಿಯೇನೆ ಅಲ್ಲಿರ್ತಕ್ಕಂತಹ ಗೋಗಳಿಗೆ ಈ ವಿಧವಾದಂತಹ ಆಹಾರಗಳನ್ನ ಈ ವಿಧವಾದಂತಹ ಪಾನೀಯ ರೂಪದಲ್ಲಿ ಗೋವಿನ ಗೋವಿಗೆ ರಕ್ತವನ್ನ ಪಾನ ಮಾಡಿಸ್ತಾ ಇದ್ದಾರೆ, ಆಹಾರದಲ್ಲಿ ಎಲ್ಲ ವಿಧವಾದಂತಹ ಮಾಂಸಗಳನ್ನ ಸೇವನೆ ಮಾಡಿಸ್ತಾ ಇದ್ದಾರೆ.
ಹ್ಮ್
ಅದು ಕೂಡ ಸರ್ವಥಾ ಖಂಡನೀಯ, ಖೇದನೀಯ ಎಂಬುದಾಗಿ ಮೊದಲಿಗೆ ನಾವು ತಿಳಿದುಕೊಳ್ಳಬೇಕು.
ಹ್ಮ್ ಹ್ಮ್
ಶಾಸ್ತ್ರ ತಿಳಿಸಿದೆ, ನಾರಾಯಣಂ ನಮಸ್ಕೃತ್ಯ ದೇವೀಂ ತ್ರಿಭುವನೇಶ್ವರಿಂ ಗೋ ಸಾವಿತ್ರಿಂ ಪ್ರವಕ್ಷಾಮಿ ವ್ಯಾಸೇನೋಕ್ತಾಂ ಸನಾತನೀಂ ಅಂತ. ಇದು ಗೋ ಎಷ್ಟು ಸನಾತನವಾದದ್ದು. ಗೋವಿನಲ್ಲಿ ಮೊದಲೇದಾಗಿ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾದ್ರೆ ಎಂಬತ್ತು ನಾಲ್ಕು ಲಕ್ಷ ಜೀವ ರಾಶಿ ಯೋನಿಗಳಿದೆ.
ಹ್ಮ್
ಏಸುಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಯೋನಿ ಜೀವ ರಾಶಿಯನ್ನು ದಾಟಿ ಬಂದ ಈ ಶರೀರ ಅಂತ ದಾಸರು ಶಾಸ್ತ್ರದ ವಿಷಯವನ್ನ ಸುಲಭವಾಗಿ ನಮ್ಮ ಆಡುಭಾಷೆಯಲ್ಲಿ ತಿಳಿಸ್ತಾ ಇದ್ದಾರೆ. ನಮ್ಮ ಮಾತೃಭಾಷೆಯಲ್ಲಿ ತಿಳಿಸುವಾಗ ಅಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಇಷ್ಟೆಲ್ಲಾ ಜೀವರಾಶಿಗಳಿದ್ರು, ಇಷ್ಟೆಲ್ಲಾ ಯೋನಿಗಳಿದ್ರು ಕೂಡ ಎಲ್ಲದರಲ್ಲಿಯೂ ಭಗವಂತನ ಸನ್ನಿಧಾನವಿದೆ. ಆದರೆ ಅದರಲ್ಲೇ ಅದೇ ಆಯಾ ಪ್ರಾಣಿಗಳಲ್ಲೇ ಅದರದೇ ವೈಶಿಷ್ಟ್ಯತೆ ಇದೆ. ಆದರೆ ಎಲ್ಲ ಪ್ರಾಣಿಗಳಲ್ಲಿಯೂ ಅತ್ಯುನ್ನತವಾದ ಮಹೋನ್ನತವಾದಂತಹ ವೈಶಿಷ್ಟ್ಯವನ್ನು ಹೊಂದಿರತಕ್ಕಂತಹ ಒಂದು ಪ್ರಾಣಿ ಅಂತಂದ್ರೆ ಅದು ಹಸು ಅಂತ ಹೇಳಿದ್ದಾರೆ. ಅಲ್ಲಿ ಹೇಳಬೇಕಾದ್ರೆ ಹೇಳ್ತಾರೆ ಭುವನಾನಿ ಚತುರ್ದಶ ಅಂತ. ನಾವು ಇಡೀ ಭೂಮಂಡಲ ಸೇರಿದ್ರೆ ಎಲ್ಲ ದೇಶಗಳು ಈ ಭೂಮಂಡಲದಲ್ಲಿ ಬರ್ತದೆ. ಹೀಗೆ ಹದಿನಾಲ್ಕು ಲೋಕಗಳಿದೆ. ಭೂರ್ಲೋಕ, ಭುವರ್ಲೋಕ, ಮಹರ್ಲೋಕ, ಸ್ವರ್ಲೋಕ, ಹೀಗೆ ಹದಿನಾಲ್ಕು ಲೋಕಗಳನ್ನ ಹೇಳ್ತಾ ಬರ್ತಾರೆ. ಆ ಹದಿನಾಲ್ಕು ಲೋಕಗಳಲ್ಲಿ ವಂದನೀಯವಾದದ್ದು, ಪೂಜನೀಯವಾದದ್ದು ಮತ್ತು ಯಾವ ಪ್ರಾಣಿಗೆ ಪೂಜೆ ಮಾಡಿದ್ರೆ ಆ ಲೋಕಗಳಲ್ಲೆಲ್ಲವೂ ಸುಭಿಕ್ಷ ಆಗ್ತದೆ ಅಂತಹ ಪ್ರಾಣಿ ಅಂದ್ರೆ ಅದು ಹಸು. ಇದು ಎಷ್ಟೋ ಜನ ಕೇಳ್ತಾರೆ, ಅಲ್ರಿ ಇಷ್ಟೆಲ್ಲ ಹೇಳ್ತಿದ್ದೀರಿ ನೀವು, ಗೋವಿನಲ್ಲಿ ಇಷ್ಟೆಲ್ಲ ಹದಿನಾಲ್ಕು ಲೋಕದಲ್ಲೂ ಪೂಜಿತವಾದದ್ದು ಅಂತ. ಆದರೆ ಅಮೆರಿಕದಂತಹ ದೇಶ ಈ ತರಹ ಗೋವಿಗೇನೆ ಮಾಂಸವನ್ನ ತಿನ್ನಿಸುವುದು, ರಕ್ತವನ್ನ ಪಾನ ಮಾಡಿಸ್ತಕ್ಕಂತಹ ಕೃತ್ಯವನ್ನ ಮಾಡ್ತಿದೆಯಲ್ಲ, ಎಲ್ಲಿ ಗೋವಿಗೆ ಅನಾನುಕೂಲಗಳಾಗುತ್ತೋ ತೊಂದರೆ ಆಗುತ್ತೋ ಅಲ್ಲಿ ಸುಭಿಕ್ಷೆ ಹೇಗಿರ್ತದೆ ಅಂತ ಪ್ರಶ್ನೆ ಬಂದ್ರೆ ಅದಕ್ಕೆ ಶಾಸ್ತ್ರ ಹೇಳ್ತದೆ, ನೋಡಿ, ಕೆಟ್ಟ ಕೆಲಸ ಮಾಡಿದ್ದಕ್ಕೆ ಅವನಿಗೆ ಒಳ್ಳೆ ಫಲ ಸಿಗೋದಿಲ್ಲ, ಕಿಂತು ಕೆಟ್ಟ ಕೆಲಸ ಮಾಡಿದ್ದಕ್ಕೆ ಯಾವಾಗ್ಲೂ ಕೆಟ್ಟ ಫಲವೇ ಸಿಗ್ತದೆ. ಹಿಂದೆ ಮಾಡಿದ ಪುಣ್ಯ ಕೆಲಸಕ್ಕೆ ಇವಾಗ ಒಳ್ಳೇದಾಗ್ತಿರ್ತದೆ ಅಷ್ಟೇ ಹೊರತು ಈ ಪ್ರಾಸ್ತಾವಿಕ ಸಂದರ್ಭದಲ್ಲಿ ಇವಾಗ ಮಾಡ್ತಕ್ಕಂತಹ ಪಾಪಕೃತ್ಯಕ್ಕೆ ಮುಂದೆ ಖಚಿತವಾಗಿಯೂ ಕೂಡ ಆ ದೇಶ, ಆ ದೇಶದಲ್ಲಿ ಅವನ್ನತಿ ಆಗ್ತಕ್ಕಂತಹದ್ದು ಸರ್ವಥಾ ಖಚಿತವಾದದ್ದು. ಮೊದಲಿಗೆ ಇದನ್ನ ಅರ್ಥ ಮಾಡ್ಕೊಳ್ಬೇಕು ನಾವು. ಗೋವಿಗೆ ಮಾಂಸವನ್ನ ತಿನ್ನಿಸ್ತಕ್ಕಂತಹದ್ದು, ರಕ್ತವನ್ನ ಕೊಡ್ತಕ್ಕಂತಹದ್ದು ಅಲ್ಲೇ ಮಾಡಿದ್ರು ಅದು ತಪ್ಪು ಅಂತಾನೆ ಮೊದಲಿಗೆ ಧರ್ಮಶಾಸ್ತ್ರ ರೀತಿಯಲ್ಲಿ ಖಂಡನೆ ಮಾಡ್ತಕ್ಕಂತಹದ್ದು ಮೊದಲನೇ ಭಾಗ. ಎರಡನೇ ಭಾಗವನ್ನು ತೆಗೆದುಕೊಳ್ತಕ್ಕಂತಹದ್ದಾದ್ರೆ ಅದನ್ನ ಭಾರತಕ್ಕೆ ಕೆಲವೊಂದಿಷ್ಟು ವ್ಯವಹಾರ ವ್ಯಾಪಾರ ವಹಿವಾಟುಗಳ ಸಂದರ್ಭದಲ್ಲಿ ಭಾರತಕ್ಕೆ ತಂದು ಅದನ್ನ ಇಲ್ಲಿ ಉಪಯೋಗ ಮಾಡತಕ್ಕಂತಹದ್ದು ಅನ್ನೋದು ಸರ್ವಥಾ ಸರ್ವದಾ ಸಾರ್ವಕಾಲಿಕವಾಗಿ ಇದು ಖಂಡನೀಯ ಎಂಬುದಾಗಿ ನಾವು ಧಾರ್ಮಿಕವಾಗಿ ವಿಶೇಷವಾಗಿ ಹೇಳ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ನಾವು ಅರ್ಥ ಮಾಡಿಕೊಳ್ಬೇಕಾದದ್ದು ವಿಶೇಷವಾದಂತಹ ಪ್ರಸಂಗ ಅಂದ್ರೆ, ಎಷ್ಟೋ ಸಾರಿ ಈ ಕೇವಲ ಮಾಂಸ ಭಕ್ಷಣೆ, ನಾವು ಮಾಂಸ ಭಕ್ಷಣೆಯನ್ನ ಮಾಡ್ತಕ್ಕಂತಹವರು ಕೆಟ್ಟವರು ಅಂತ ಎಲ್ಲೂ ಹೇಳಿಲ್ಲ. ಅವರವರ ಆಹಾರ ಪದ್ಧತಿಗಳಿಗೆ ತಕ್ಕ ಹಾಗೆ ಮನುಷ್ಯರು ಮಾಂಸಾಹಾರವನ್ನ ಸೇವನೆ ಮಾಡ್ತಾರೆ.
ಕರೆಕ್ಟ್ ಕರೆಕ್ಟ್ ಹ್ಮ್
ಆದರೆ ಅದು ಎಲ್ಲ ಮನುಷ್ಯರಿಗೂ ಸೂಕ್ತವಾದದ್ದಲ್ಲ ಅಂತ ಏನಾಗ್ತದೆ ಅಂದ್ರೆ, ನಮ್ಮಲ್ಲಿ ಅಹಿಷಡ್ವರ್ಗಗಳು ಅಂತ ಇವೆ.
ಹ್ಮ್
ಕಾಮ, ಕ್ರೋಧ, ಮದ, ಮೋಹ, ಮಾತ್ಸರ್ಯ ಮೊದಲಾದಂತಹ ಈ ವರ್ಗಗಳನ್ನ ಹೊಂದಿರತಕ್ಕಂತಹ ನಾವು ನಮಗೇನಾಗ್ತದೆ ಅಂದ್ರೆ, ಪ್ರತಿನಿತ್ಯ ಆಹಾರ ಸೇವನೆ ಮಾಡುವಾಗ ಇಲ್ಲಿವರೆಗೂ ಎಷ್ಟೋ ಜನ ವೈದ್ಯರು ಹೇಳಿದ್ದಾರೆ, ಕೆಂಪು ಮಾಂಸದಿಂದ ಆಗ್ತಕ್ಕಂತಹ ಸಮಸ್ಯೆಗಳೇನು, ಮಾಂಸಾಹಾರದಿಂದ ಆಗ್ತಕ್ಕಂತಹ ಸಮಸ್ಯೆಗಳೇನು ಅಂತ.
ಹ್ಮ್
ಆ ನಿಟ್ಟಿನಲ್ಲಿ ಈ ರಾಜಸ ತಾಮಸ ಗುಣಗಳು ದೇಹಕ್ಕೆ ಅವಶ್ಯಕತೆಗೂ ಮೀರಿ ನಮಗೆ ಸಿಕ್ಕು ಎಲ್ಲರಲ್ಲೂ ಕೂಡ ಒಂದು ರಜೋಗುಣ ಮತ್ತು ತಾಮಸ ಗುಣಗಳು ವ್ಯಕ್ತವಾಗ್ತವೆ, ಅದರಿಂದ ದೇಶದಲ್ಲಿ ಅಶಾಂತಿ ಆಗ್ತದೆ ಅಂತ ನಮ್ಮ ಧರ್ಮಶಾಸ್ತ್ರದಲ್ಲಿ ಕೆಲವೊಂದಿಷ್ಟು ಯಾವ ನಾವು ವೆಜಿಟೇಬಲ್ಸ್ ಅಂತ ಕರಿತೇವೆ, ತರಕಾರಿಗಳು, ತರಕಾರಿಗಳನ್ನೇ ನಿಷೇಧ ಮಾಡಿದ್ದಾರೆ.
ಓಕೆ ಹ್ಮ್
ಗೋವಿಗೂ ಆಹಾರವನ್ನ ಕೊಡುವಾಗ ನೀವು ನೋಡಬಹುದು, ನಾವೆಲ್ಲ ಚಿಕ್ಕವರಿದ್ದಾಗ ನೋಡಿದ್ದೇವೆ, ನಮ್ಮ ಮನೆಯಲ್ಲಿ ಬೇಕಾದಷ್ಟು ಹಸುಗಳಿತ್ತು.
ಹ್ಮ್
ನಮ್ಮ ಹಸುಗಳು ಎಲ್ಲಾದ್ರೂ ಹೊರಗಡೆ ಹೋದಾಗ ಈ ಈರುಳ್ಳಿಯ ಒಂದು ಸೊಪ್ಪು ಬರ್ತದೆ, ಈರುಳ್ಳಿ ಬೆಳೀತಾ ಇರ್ಬೇಕಾದ್ರೆ ಆ ಈರುಳ್ಳಿ ಸೊಪ್ಪು ತಿಂದು ಬಂದ್ರೇನೆ ಸಾಕು, ಆ ಈರುಳ್ಳಿ ವಾಸನೆ ಆಗಿರ್ತಿತ್ತು ಹಾಲು. ಅದನ್ನ ನೀವು ಚಿಕ್ಕವರಿದ್ದಾಗ ಕಂಡಿರಬಹುದು.
ಹ್ಮ್ ಹ್ಮ್
ಯಾರು ಮನೆಯಲ್ಲಿ ಹಸುವನ್ನ ಬೆಳೆಸಿ ಆ ಹಸುವಿನ ಆ ಮೇಯಿಸ್ಲಿಕ್ಕೆ ಕರೆದುಕೊಂಡು ಹೋದಾಗ ಅಲ್ಲಿ ಬಂದಿರತಕ್ಕಂಥ ಹಾಲನ್ನ ತಿಂದ್ರೆ ಹಾಲೇ ಈರುಳ್ಳಿ ವಾಸನೆ ಆಗ್ತಕ್ಕಂಥದ್ದು.
ಹೌದು ಹ್ಮ್
ಯಾವುದಾದ್ರೂ ಒಂದು ಸೊಪ್ಪನ್ನ ತಿಂದ್ರೆ ಆ ಸೊಪ್ಪಿನ ವಾಸನೆ ಹಾಲಿನಲ್ಲಿ ಬರ್ತಕ್ಕಂಥದ್ದು ಅಷ್ಟು ಸುಲಭವಾಗಿ ಬರ್ತದೆ.
okay okay
ಅದರಲ್ಲಿಯೂ ಕೂಡ ಈ ಮಾಂಸದ ಸೇವನೆ ಮತ್ತು ರಕ್ತದ ಪಾನವನ್ನ ಮಾಡಿಸ್ತಕ್ಕಂತಹದ್ದು ಶಾಸ್ತ್ರ ಸರ್ವಥಾ ಸರ್ವಕಾಲದಲ್ಲಿಯೂ ಖಂಡಿಸ್ತದೆ.
okay yes yes Prasannacharya Katti ಅವರೇ, ಕಡಿಮೆ ಸಮಯದಲ್ಲಿ ಅತ್ಯಂತ ಉತ್ತಮವಾಗಿ ಮಾಹಿತಿಯನ್ನ ನೀಡಿದ್ರಿ. ತುಂಬಾ ತುಂಬಾ ಧನ್ಯವಾದಗಳು ನಿಮಗೆ. ಹಾಗೇನೆ ಸತ್ತೂರ್ ಸರ್, ನಿಮ್ಮ ಸಮಯಕ್ಕಾಗಿ ಧನ್ಯವಾದಗಳು. ಸಾಕಷ್ಟು ವಿಚಾರಗಳ ಬಗ್ಗೆ ವೈಜ್ಞಾನಿಕವಾಗಿ ಧಾರ್ಮಿಕವಾಗಿಯೂ ಕೂಡ ನೀವು ಹೇಳಿದ್ರಿ ಏನೆಲ್ಲ ಸಮಸ್ಯೆ ಆಗುತ್ತೆ ಅನ್ನೋದ್ರ ಬಗ್ಗೆ. Thank you very much doctor Prasannacharya Katti, ಹಾಗೇನೆ ಡಾಕ್ಟರ್ ಸತ್ತೂರ್ ಅವರೇ, ನಿಮಗೂ ಕೂಡ ಧನ್ಯವಾದಗಳು. ಆ ಧಾರ್ಮಿಕ ಚಿಂತಕರು, ಆಧ್ಯಾತ್ಮಿಕ ಚಿಂತಕರು ಆಗಿರುವಂತಹ Dr Prasannacharya Katti ಅವರು ನಮ್ಮ ಜೊತೆಗೆ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ.
ಹೇಳ್ತೇನೆ, highway to heart attack.
ಧಾರ್ಮಿಕವಾಗಿ ಇದು ಯಾವ ರೀತಿ ಘಾಸಿ ಕೊಡುವಂತಹ ವಿಚಾರ ಅನ್ನೋದ್ರ ಬಗ್ಗೆ ನಾವು ಆರಂಭದಿಂದ ಚರ್ಚೆಯನ್ನ ಮಾಡ್ತಾ ಇದ್ವಿ. ಸೊ ಸ್ವತಃ ಈ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆಗೆ ಈಗ ಆಧ್ಯಾತ್ಮಿಕ ಚಿಂತಕರು, ಧಾರ್ಮಿಕ ಚಿಂತಕರು ಆಗಿರುವಂತಹ Dr Prasannacharya Katti ಅವರು ಜಾಯ್ನ್ ಆಗಿದ್ದಾರೆ. ಪ್ರಸನ್ನಾಚಾರ್ಯ ಕಟ್ಟಿ ಅವರೇ, ನಮಸ್ಕಾರ.
ನಮಸ್ಕಾರ.
ನೋಡಿ, ನಾವು ಈಗಾಗಲೇ ಆರಂಭದಲ್ಲಿ ಮಾತಾಡ್ತಾ ಇದ್ವಿ ಕಟ್ಟಿ ಅವರೇ, ಈ ಹಾಲು ಅಂತಂದ್ರೆ ಗೋಮಾತೆ, ಕ್ಷೀರ ಅನ್ನುವಂಥದ್ದಕ್ಕೆ ಒಂದು ಪವಿತ್ರವಾದಂತಹ ಸ್ಥಾನಮಾನವನ್ನ ನಮ್ಮ ದೇಶದಲ್ಲಿ ವೇದ ಪುರಾಣ ಕಾಲದಿಂದಲೂ ಕೂಡ ನಾವು ಕೊಟ್ಟಿದ್ದೀವಿ. ಈಗ ನಾನ್ ವೆಜ್ ಹಾಲು ಅನ್ನುವಂತ ಕಾನ್ಸೆಪ್ಟ್ ಇಲ್ಲಿ ಇಂಟ್ರೊಡ್ಯೂಸ್ ಆಗ್ತಾ ಇದೆ. ನಾವು ನಾನ್ ವೆಜ್ ಹಾಲನ್ನ ಸೂಪರ್ ಮಾರ್ಕೆಟ್ ಅಲ್ಲಿ ಅಥವಾ ಮತ್ತೊಂದು ಕಡೆ ಪರ್ಚೇಸ್ ಮಾಡಿ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿ ಅದನ್ನ ಅರ್ಚಕರಿಗೆ ಕೊಡೋದು, ಅವರು ಅದನ್ನ ಕ್ಷೀರಾಭಿಷೇಕಕ್ಕೆ ಬಳಸೋದು, ನಾನು ಹೇಳೋದಕ್ಕೆ ಎಷ್ಟು ಶಾಕಿಂಗ್ ಅನಿಸ್ತಾ ಇದೆ, ಎಂತ ಪ್ರಮಾದ ಅನಿಸ್ತಾ ಇದೆ. ಈ ರೀತಿಯ ದಿನಮಾನಗಳು ಬಂದ್ರೆ ಇದನ್ನ ನಾವು ಸ್ವಾಗತಿಸಬೇಕನ್ನುವಂತ ಪ್ರಶ್ನೆ ಇದೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು, ಮೊದಲ ಪ್ರತಿಕ್ರಿಯೆ ಏನು?
ಇದು ಸರ್ವಥಾ ಖಂಡನೀಯ ಎಂಬುದಾಗಿ ನಾವು ಅರ್ಥ ಮಾಡಿಕೊಳ್ಬೇಕು. ಇದನ್ನ ಕೇವಲ ಭಾರತಕ್ಕೆ ತರುವುದು ಅಷ್ಟೇ ಖೇದನೀಯ ಸಂಗತಿ ಅಲ್ಲ, ಇಡೀ ನಾವು ಸಂಪೂರ್ಣ ವಿಶ್ವವನ್ನೇ ನಾವು ನೋಡಿದಾಗ ಗೋವಿಗೆ ಒಂದು ಸ್ಥಾನವಿದೆ. ಗಾವೋ ವಿಶ್ವಸ್ಯ ಮಾತರಹ ಅಂತ. ಮತ್ತು ಎಲ್ಲಿ ದೇಶ ಸುಭಿಕ್ಷವಾಗಿ ಇರ್ತದೆ ಅಂತಂದ್ರೆ ಗೋವಿಗೆ ಸರಿಯಾದಂತಹ ಸ್ಥಾನಮಾನಗಳನ್ನ, ಅದಕ್ಕೆ ಸರಿಯಾದಂತಹ ಉಪಚಾರಗಳೆಲ್ಲ ಎಲ್ಲಿ ನಡೀತಾ ಇರ್ತದೋ ಆ ದೇಶ ಸುಭಿಕ್ಷವಾಗಿ ಇರ್ತದೆ ಅಂತ. ಆದ್ರೆ ಇಲ್ಲಿ ಒಂದು ಪ್ರಶ್ನೆ ಬರ್ತದೆ, ಅಹ್ ಏನಂತಂದ್ರೆ ಆ ಹೊರದೇಶದಲ್ಲಿ, ಬೇರೆ ದೇಶದಲ್ಲಿ ಈ ವಿಧವಾದಂತಹ ಕೃತ್ಯ ನಡೀತಾ ಇರೋದು, ಅದನ್ನ ಒಪ್ಪಂದ ಮಾಡಿಕೊಂಡು ವ್ಯವಹಾರದ ರೀತಿಯಲ್ಲಿ ಭಾರತಕ್ಕೆ ತರುವುದು ಒಂದು ಭಾಗಕ್ಕೆ ಪ್ರತ್ಯೇಕವಾಗಿ ವಿಚಾರ ಮಾಡಿ, ತತ್ಪೂರ್ವದಲ್ಲಿಯೇನೆ ಅಲ್ಲಿರ್ತಕ್ಕಂತಹ ಗೋಗಳಿಗೆ ಈ ವಿಧವಾದಂತಹ ಆಹಾರಗಳನ್ನ ಈ ವಿಧವಾದಂತಹ ಪಾನೀಯ ರೂಪದಲ್ಲಿ ಗೋವಿನ ಗೋವಿಗೆ ರಕ್ತವನ್ನ ಪಾನ ಮಾಡಿಸ್ತಾ ಇದ್ದಾರೆ, ಆಹಾರದಲ್ಲಿ ಎಲ್ಲ ವಿಧವಾದಂತಹ ಮಾಂಸಗಳನ್ನ ಸೇವನೆ ಮಾಡಿಸ್ತಾ ಇದ್ದಾರೆ.
ಹ್ಮ್
ಅದು ಕೂಡ ಸರ್ವಥಾ ಖಂಡನೀಯ, ಖೇದನೀಯ ಎಂಬುದಾಗಿ ಮೊದಲಿಗೆ ನಾವು ತಿಳಿದುಕೊಳ್ಳಬೇಕು.
ಹ್ಮ್ ಹ್ಮ್
ಶಾಸ್ತ್ರ ತಿಳಿಸಿದೆ, ನಾರಾಯಣಂ ನಮಸ್ಕೃತ್ಯ ದೇವೀಂ ತ್ರಿಭುವನೇಶ್ವರಿಂ ಗೋ ಸಾವಿತ್ರಿಂ ಪ್ರವಕ್ಷಾಮಿ ವ್ಯಾಸೇನೋಕ್ತಾಂ ಸನಾತನೀಂ ಅಂತ. ಇದು ಗೋ ಎಷ್ಟು ಸನಾತನವಾದದ್ದು ಗೋವಿನಲ್ಲಿ. ಮೊದಲೇದಾಗಿ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾದ್ರೆ ಎಂಬತ್ತು ನಾಲ್ಕು ಲಕ್ಷ ಜೀವ ರಾಶಿ ಯೋನಿಗಳಿದೆ.
ಹ್ಮ್
ಏಸುಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಯೋನಿ ಜೀವ ರಾಶಿಯನ್ನು ದಾಟಿ ಬಂದ ಈ ಶರೀರ ಅಂತ ದಾಸರು ಶಾಸ್ತ್ರದ ವಿಷಯವನ್ನ ಸುಲಭವಾಗಿ ನಮ್ಮ ಆಡುಭಾಷೆಯಲ್ಲಿ ತಿಳಿಸ್ತಾ ಇದ್ದಾರೆ. ನಮ್ಮ ಮಾತೃಭಾಷೆಯಲ್ಲಿ ತಿಳಿಸುವಾಗ ಅಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಇಷ್ಟೆಲ್ಲಾ ಜೀವರಾಶಿಗಳಿದ್ರು, ಇಷ್ಟೆಲ್ಲಾ ಯೋನಿಗಳಿದ್ರು ಕೂಡ ಎಲ್ಲದರಲ್ಲಿಯೂ ಭಗವಂತನ ಸನ್ನಿಧಾನವಿದೆ. ಆದರೆ ಅದರಲ್ಲೇ ಅದೇ ಆಯಾ ಪ್ರಾಣಿಗಳಲ್ಲೇ ಅದರದೇ ವೈಶಿಷ್ಟ್ಯತೆ ಇದೆ. ಆದರೆ ಎಲ್ಲ ಪ್ರಾಣಿಗಳಲ್ಲಿಯೂ ಅತ್ಯುನ್ನತವಾದ ಮಹೋನ್ನತವಾದಂತಹ ವೈಶಿಷ್ಟ್ಯವನ್ನು ಹೊಂದಿರತಕ್ಕಂತಹ ಒಂದು ಪ್ರಾಣಿ ಅಂತಂದ್ರೆ ಅದು ಹಸು ಅಂತ ಹೇಳಿದ್ದಾರೆ. ಅಲ್ಲಿ ಹೇಳಬೇಕಾದ್ರೆ ಹೇಳ್ತಾರೆ ಭುವನಾನಿ ಚತುರ್ದಶ ಅಂತ. ನಾವು ಇಡೀ ಭೂಮಂಡಲ ಸೇರಿದ್ರೆ ಎಲ್ಲ ದೇಶಗಳು ಈ ಭೂಮಂಡಲದಲ್ಲಿ ಬರ್ತದೆ. ಹೀಗೆ ಹದಿನಾಲ್ಕು ಲೋಕಗಳಿದೆ. ಭೂರ್ಲೋಕ, ಭುವರ್ಲೋಕ, ಮಹರ್ಲೋಕ, ಸ್ವರ್ಲೋಕ, ಹೀಗೆ ಹದಿನಾಲ್ಕು ಲೋಕಗಳನ್ನ ಹೇಳ್ತಾ ಬರ್ತಾರೆ. ಆ ಹದಿನಾಲ್ಕು ಲೋಕಗಳಲ್ಲಿ ವಂದನೀಯವಾದದ್ದು, ಪೂಜನೀಯವಾದದ್ದು ಮತ್ತು ಯಾವ ಪ್ರಾಣಿಗೆ ಪೂಜೆ ಮಾಡಿದ್ರೆ ಆ ಲೋಕಗಳಲ್ಲೆಲ್ಲವೂ ಸುಭಿಕ್ಷ ಆಗ್ತದೆ ಅಂತಹ ಪ್ರಾಣಿ ಅಂದ್ರೆ ಅದು ಹಸು. ಇದು ಎಷ್ಟೋ ಜನ ಕೇಳ್ತಾರೆ, ಅಲ್ರಿ ಇಷ್ಟೆಲ್ಲ ಹೇಳ್ತಿದ್ದೀರಿ ನೀವು, ಗೋವಿನಲ್ಲಿ ಇಷ್ಟೆಲ್ಲ ಹದಿನಾಲ್ಕು ಲೋಕದಲ್ಲೂ ಪೂಜಿತವಾದದ್ದು ಅಂತ. ಆದರೆ ಅಮೆರಿಕದಂತಹ ದೇಶ ಈ ತರಹ ಗೋವಿಗೇನೆ ಮಾಂಸವನ್ನ ತಿನ್ನಿಸುವುದು, ರಕ್ತವನ್ನ ಪಾನ ಮಾಡಿಸ್ತಕ್ಕಂತಹ ಕೃತ್ಯವನ್ನ ಮಾಡ್ತಿದೆಯಲ್ಲ, ಎಲ್ಲಿ ಗೋವಿಗೆ ಅನಾನುಕೂಲಗಳಾಗುತ್ತೋ, ತೊಂದರೆ ಆಗುತ್ತೋ ಅಲ್ಲಿ ಸುಭಿಕ್ಷೆ ಹೇಗಿರ್ತದೆ ಅಂತ ಪ್ರಶ್ನೆ ಬಂದ್ರೆ ಅದಕ್ಕೆ ಶಾಸ್ತ್ರ ಹೇಳ್ತದೆ, ನೋಡಿ, ಕೆಟ್ಟ ಕೆಲಸ ಮಾಡಿದ್ದಕ್ಕೆ ಅವನಿಗೆ ಒಳ್ಳೆ ಫಲ ಸಿಗೋದಿಲ್ಲ, ಕಿಂತು ಕೆಟ್ಟ ಕೆಲಸ ಮಾಡಿದ್ದಕ್ಕೆ ಯಾವಾಗ್ಲೂ ಕೆಟ್ಟ ಫಲವೇ ಸಿಗ್ತದೆ. ಹಿಂದೆ ಮಾಡಿದ ಪುಣ್ಯ ಕೆಲಸಕ್ಕೆ ಇವಾಗ ಒಳ್ಳೇದಾಗ್ತಿರ್ತದೆ ಅಷ್ಟೇ ಹೊರತು ಈ ಪ್ರಾಸ್ತಾವಿಕ ಸಂದರ್ಭದಲ್ಲಿ ಇವಾಗ ಮಾಡ್ತಕ್ಕಂತಹ ಪಾಪಕೃತ್ಯಕ್ಕೆ ಮುಂದೆ ಖಚಿತವಾಗಿಯೂ ಕೂಡ ಆ ದೇಶ, ಆ ದೇಶದಲ್ಲಿ ಅವನ್ನತಿ ಆಗ್ತಕ್ಕಂತಹದ್ದು ಸರ್ವಥಾ ಖಚಿತವಾದದ್ದು. ಮೊದಲಿಗೆ ಇದನ್ನ ಅರ್ಥ ಮಾಡ್ಕೊಳ್ಬೇಕು ನಾವು. ಗೋವಿಗೆ ಮಾಂಸವನ್ನ ತಿನ್ನಿಸ್ತಕ್ಕಂತಹದ್ದು, ರಕ್ತವನ್ನ ಕೊಡ್ತಕ್ಕಂತಹದ್ದು ಅಲ್ಲೇ ಮಾಡಿದ್ರು ಅದು ತಪ್ಪು ಅಂತಾನೆ ಮೊದಲಿಗೆ ಧರ್ಮಶಾಸ್ತ್ರ ರೀತಿಯಲ್ಲಿ ಖಂಡನೆ ಮಾಡ್ತಕ್ಕಂತಹದ್ದು ಮೊದಲನೇ ಭಾಗ. ಎರಡನೇ ಭಾಗವನ್ನು ತೆಗೆದುಕೊಳ್ತಕ್ಕಂತಹದ್ದಾದ್ರೆ ಅದನ್ನ ಭಾರತಕ್ಕೆ ಕೆಲವೊಂದಿಷ್ಟು ವ್ಯವಹಾರ ವ್ಯಾಪಾರ ವಹಿವಾಟುಗಳ ಸಂದರ್ಭದಲ್ಲಿ ಭಾರತಕ್ಕೆ ತಂದು ಅದನ್ನ ಇಲ್ಲಿ ಉಪಯೋಗ ಮಾಡತಕ್ಕಂತಹದ್ದು ಅನ್ನೋದು ಸರ್ವಥಾ ಸರ್ವದಾ ಸಾರ್ವಕಾಲಿಕವಾಗಿ ಇದು ಖಂಡನೀಯ ಎಂಬುದಾಗಿ ನಾವು ಧಾರ್ಮಿಕವಾಗಿ ವಿಶೇಷವಾಗಿ ಹೇಳ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ನಾವು ಅರ್ಥ ಮಾಡಿಕೊಳ್ಬೇಕಾದದ್ದು ವಿಶೇಷವಾದಂತಹ ಪ್ರಸಂಗ ಅಂದ್ರೆ, ಎಷ್ಟೋ ಸಾರಿ ಈ ಕೇವಲ ಮಾಂಸ ಭಕ್ಷಣೆ, ನಾವು ಮಾಂಸ ಭಕ್ಷಣೆಯನ್ನ ಮಾಡ್ತಕ್ಕಂತಹವರು ಕೆಟ್ಟವರು ಅಂತ ಎಲ್ಲೂ ಹೇಳಿಲ್ಲ. ಅವರವರ ಆಹಾರ ಪದ್ಧತಿಗಳಿಗೆ ತಕ್ಕ ಹಾಗೆ ಮನುಷ್ಯರು ಮಾಂಸಾಹಾರವನ್ನ ಸೇವನೆ ಮಾಡ್ತಾರೆ.
ಕರೆಕ್ಟ್ ಕರೆಕ್ಟ್ ಹ್ಮ್
ಆದರೆ ಅದು ಎಲ್ಲ ಮನುಷ್ಯರಿಗೂ ಸೂಕ್ತವಾದದ್ದಲ್ಲ ಅಂತ ಏನಾಗ್ತದೆ ಅಂದ್ರೆ, ನಮ್ಮಲ್ಲಿ ಅಹಿಷಡ್ವರ್ಗಗಳು ಅಂತ ಇವೆ.
ಹ್ಮ್
ಕಾಮ, ಕ್ರೋಧ, ಮದ, ಮೋಹ, ಮಾತ್ಸರ್ಯ ಮೊದಲಾದಂತಹ ಈ ವರ್ಗಗಳನ್ನ ಹೊಂದಿರತಕ್ಕಂತಹ ನಾವು ನಮಗೇನಾಗ್ತದೆ ಅಂದ್ರೆ, ಪ್ರತಿನಿತ್ಯ ಆಹಾರ ಸೇವನೆ ಮಾಡುವಾಗ ಇಲ್ಲಿವರೆಗೂ ಎಷ್ಟೋ ಜನ ವೈದ್ಯರು ಹೇಳಿದ್ದಾರೆ, ಕೆಂಪು ಮಾಂಸದಿಂದ ಆಗ್ತಕ್ಕಂತಹ ಸಮಸ್ಯೆಗಳೇನು, ಮಾಂಸಾಹಾರದಿಂದ ಆಗ್ತಕ್ಕಂತಹ ಸಮಸ್ಯೆಗಳೇನು ಅಂತ.
ಹ್ಮ್
ಆ ನಿಟ್ಟಿನಲ್ಲಿ ಈ ರಾಜಸ ತಾಮಸ ಗುಣಗಳು ದೇಹಕ್ಕೆ ಅವಶ್ಯಕತೆಗೂ ಮೀರಿ ನಮಗೆ ಸಿಕ್ಕು ಎಲ್ಲರಲ್ಲೂ ಕೂಡ ಒಂದು ರಜೋಗುಣ ಮತ್ತು ತಾಮಸ ಗುಣಗಳು ವ್ಯಕ್ತವಾಗ್ತವೆ.
ಓಕೆ
ಅದರಿಂದ ದೇಶದಲ್ಲಿ ಅಶಾಂತಿ ಆಗ್ತದೆ ಅಂತ ನಮ್ಮ ಧರ್ಮಶಾಸ್ತ್ರದಲ್ಲಿ ಕೆಲವೊಂದಿಷ್ಟು ಯಾವ ನಾವು ವೆಜಿಟೇಬಲ್ಸ್ ಅಂತ ಕರಿತೇವೆ, ತರಕಾರಿಗಳು, ತರಕಾರಿಗಳನ್ನೇ ನಿಷೇಧ ಮಾಡಿದ್ದಾರೆ.
ಹ್ಮ್ ಓಕೆ
ಗೋವಿಗೂ ಆಹಾರವನ್ನ ಕೊಡುವಾಗ ನೀವು ನೋಡಬಹುದು, ನಾವೆಲ್ಲ ಚಿಕ್ಕವರಿದ್ದಾಗ ನೋಡಿದ್ದೇವೆ, ನಮ್ಮ ಮನೆಯಲ್ಲಿ ಬೇಕಾದಷ್ಟು ಹಸುಗಳಿತ್ತು.
ಹ್ಮ್
ನಮ್ಮ ಹಸುಗಳು ಎಲ್ಲಾದ್ರೂ ಹೊರಗಡೆ ಹೋದಾಗ ಈ ಈರುಳ್ಳಿಯ ಒಂದು ಸೊಪ್ಪು ಬರ್ತದೆ, ಈರುಳ್ಳಿ ಬೆಳೀತಾ ಇರ್ಬೇಕಾದ್ರೆ ಆ ಈರುಳ್ಳಿ ಸೊಪ್ಪು ತಿಂದು ಬಂದ್ರೇನೆ ಸಾಕು, ಆ ಈರುಳ್ಳಿ ವಾಸನೆ ಆಗಿರ್ತಿತ್ತು ಹಾಲು. ಅದನ್ನ ನೀವು ಚಿಕ್ಕವರಿದ್ದಾಗ ಕಂಡಿರಬಹುದು.
ಹ್ಮ್ ಹ್ಮ್
ಯಾರು ಮನೆಯಲ್ಲಿ ಹಸುವನ್ನ ಬೆಳೆಸಿ ಆ ಹಸುವಿನ ಆ ಮೇಯಿಸ್ಲಿಕ್ಕೆ ಕರೆದುಕೊಂಡು ಹೋದಾಗ ಅಲ್ಲಿ ಬಂದಿರತಕ್ಕಂಥ ಹಾಲನ್ನ ತಿಂದ್ರೆ ಹಾಲೇ ಈರುಳ್ಳಿ ವಾಸನೆ ಆಗ್ತಕ್ಕಂಥದ್ದು.
ಹೌದು ಹ್ಮ್
ಯಾವುದಾದ್ರೂ ಒಂದು ಸೊಪ್ಪನ್ನ ತಿಂದ್ರೆ ಆ ಸೊಪ್ಪಿನ ವಾಸನೆ ಹಾಲಿನಲ್ಲಿ ಬರ್ತಕ್ಕಂಥದ್ದು ಅಷ್ಟು ಸುಲಭವಾಗಿ ಬರ್ತದೆ.
okay okay
ಅದರಲ್ಲಿಯೂ ಕೂಡ ಈ ಮಾಂಸದ ಸೇವನೆ ಮತ್ತು ರಕ್ತದ ಪಾನವನ್ನ ಮಾಡಿಸ್ತಕ್ಕಂತಹದ್ದು ಶಾಸ್ತ್ರ ಸರ್ವಥಾ ಸರ್ವಕಾಲದಲ್ಲಿಯೂ ಖಂಡಿಸ್ತದೆ.
okay yes yes Prasannacharya Katti ಅವರೇ, ಕಡಿಮೆ ಸಮಯದಲ್ಲಿ ಅತ್ಯಂತ ಉತ್ತಮವಾಗಿ ಮಾಹಿತಿಯನ್ನ ನೀಡಿದ್ರಿ. ತುಂಬಾ ತುಂಬಾ ಧನ್ಯವಾದಗಳು ನಿಮಗೆ. ಹಾಗೇನೆ ಸತ್ತೂರ್ ಸರ್, ನಿಮ್ಮ ಸಮಯಕ್ಕಾಗಿ ಧನ್ಯವಾದಗಳು. ಸಾಕಷ್ಟು ವಿಚಾರಗಳ ಬಗ್ಗೆ ವೈಜ್ಞಾನಿಕವಾಗಿ ಧಾರ್ಮಿಕವಾಗಿಯೂ ಕೂಡ ನೀವು ಹೇಳಿದ್ರಿ ಏನೆಲ್ಲ ಸಮಸ್ಯೆ ಆಗುತ್ತೆ ಅನ್ನೋದ್ರ ಬಗ್ಗೆ. Thank you very much doctor Prasannacharya Katti, ಹಾಗೇನೆ ಡಾಕ್ಟರ್ ಸತ್ತೂರ್ ಅವರೇ, ನಿಮಗೂ ಕೂಡ ಧನ್ಯವಾದಗಳು.